ಹಾಯ್ ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. ಚೇತನ ಸ್ವ ಉದ್ಯೋಗ ಸಂಸ್ಥೆಗೆ ಸ್ವಾಗತ, ಸುಸ್ವಾಗತ. ಓಕೆ, ಏನ್ರ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಪ್ಪ ಅಂತಂದ್ರೆ, ಜನವರಿ ಬ್ಯಾಚ್ದು ಟೈಲರಿಂಗ್ ಆಗಿರ್ಬೋದು, ಕುಚ್ಚು, ಆರಿ ವರ್ಕ್ ಕ್ಲಾಸ್ ಎಲ್ಲ ಮುಗಿದಿದೆ, ಮುಗಿತಾ ಬರ್ತಾ ಇದೆ. ಫೆಬ್ರವರಿ ಬ್ಯಾಚಿಂದ ಹೊಸ 2ನೇ ತಾರೀಕಿಂದ ಹೊಸ ಬ್ಯಾಚ್ ಶುರು ಆಗ್ತಾ ಇದೆ. ಹಾಗಾಗಿ ಅಡ್ಮಿಷನ್ ಓಪನ್ ಆಗಿದೆ. ಯಾರಾದರೂ ಸೇರ್ಕೋಬೇಕು ಅನ್ನೋರು ಖಂಡಿತವಾಗ್ಲೂ ಸೇರ್ಕೊಳ್ಳಿ. ಇವ್ರ ಥರನೇ ನೀವು ಕೂಡ ಕಲ್ತ್ಕೊಂಡು ಮುಂದೆ ಬರುವಂತೆ. ಓಕೆ, ಯಾವ್ಯಾವ ಕ್ಲಾಸ್ ಇರುತ್ತೆ? ಟೈಲರಿಂಗಲ್ಲಿ ಯಾವ್ಯಾವ ಕ್ಲಾಸ್ ಇರುತ್ತೆ? ಏನೂ ಗೊತ್ತಿಲ್ಲ ಮ್ಯಾಮ್, ಕಲಿಯೋ ಆಸೆ, ನಾವು ಕೂಡ ಇಂಪ್ರೂವ್ ಆಗ್ಬೋದು ಅಂತ ಅನ್ನೋ ಆಸೆ ಇರುತ್ತೆ. ಬಟ್ ಆನ್ಲೈನಲ್ಲಿ ಕಲಿಬೋದಾ, ಇಲ್ಲಿ ಬರಕ್ಕೆ ಇಲ್ಲಿ ದೂರ ಆಗುತ್ತೆ ಅಂತ ಅನ್ನೋರ್ಗೆ ಎಲ್ಲರೂ ಬರ್ಬೋದು. ದೂರ ಅನ್ಕೊಳ್ಳೋದು ನಿಮ್ಗಳು ಹಂಗೆ ಅನ್ಕೊಂತೀರಾ? ತುಂಬ 1 ಅವರ್ 2 ಅವರ್ ತುಂಬ ತುಂಬ ದೂರದಿಂದಲೂ ಬರ್ತಾರೆ. ಮಕ್ಕಳು ಮರಿ ಇರೋರು ಬರೋಕ್ಕಾಗಲಿಲ್ಲ ಅಂದರೆ ಆನ್ಲೈನ್ ಕ್ಲಾಸ್ ಕೂಡ ತಗೋಬೋದು. ಆನ್ಲೈನಲ್ಲೂ ಕೂಡ ನೀಟಾಗಿ ನಾನು ಬೋರ್ಡ್ ಮೇಲೆ ಬರಿತೀನಿ, ಅದ್ರ ಜೊತೆಗೆ ಲೈವಲ್ಲಿ ಪೇಪರ್ ಕಟಿಂಗ್ ಮಾಡಿ ನಿಮಗೆ ತೋರಿಸಿ ನಾನು ಕಟಿಂಗ್ನ ಕಲಿಸ್ತೇನೆ. ಕೇವಲ ಒಂದು ತಿಂಗಳಲ್ಲಿ ನಿಮಗೆ ಪರ್ಫೆಕ್ಟ್ ಮಾಡಿ ಕಲಿಸ್ತಾ ಇರ್ತೀವಿ. ಯಾವ ರೀತಿ ಇರುತ್ತೆ ಮ್ಯಾಮ್ ಕ್ಲಾಸು ಅಂದರೆ, ನಾನು ಅಲ್ಲ ತುಂಬ ವೀಡಿಯೋಸ್ ಹಾಕ್ತಾ ಇರ್ತೀನಿ, ಶಾರ್ಟ್ ವಿಡಿಯೋ ಹಾಕ್ತಾ ಇರ್ತೀನಿ, ಲಾಂಗ್ ವಿಡಿಯೋಗಳನ್ನ ಹಾಕ್ತಾ ಇರ್ತೀನಿ, ತುಂಬ ಸಲ ನೋಡಿರ್ತೀರ. ಅದೇ ರೀತಿ ಒಂದೇ ತಿಂಗಳಲ್ಲಿ ನಿಮಗೆ ಏನೂ ಗೊತ್ತಿಲ್ಲ ಅಂದರೂ ಕೂಡ ನಿಮಗೆ ನೀವು ಬ್ಲೌಸ್ ಹೊಲ್ಕೊಂತೀರಾ, ಅದ್ರ ಜೊತೆಗೆ ಬೇರೆಯವ್ರಿಗೆ ಹೇಗೆ ಹೊಲಿಬೇಕು ಅನ್ನೋದು ಕೂಡ ಹೇಳ್ಕೊಡ್ತೀವಿ, ಸೈಜ್ ವೈಸ್ ಕೂಡ ಕೊಡ್ತೀವಿ. ಓಕೆನಾ? ಆಯಿತು. ನೆಕ್ಸ್ಟ್ ಮೇಡಮ್, ಹೊಲಿತಾ ಇದ್ದೀನಿ, ನಿಮ್ಮದೇ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀನಿ, ನಾನೇನೋ ಕಟ್ ಮಾಡಿ ಹೊಲಿತಾ ಇದ್ದೀನಿ, ಆದರೆ ಬ್ಲೌಸ್ ಪ್ರಾಬ್ಲಮ್ ಬರ್ತಾ ಇದೆ, ಸಣ್ಣ ಪುಟ್ಟ ಡಿಸೈನ್ ಮಾಡ್ತಾ ಇದ್ದೀನಿ, ಗ್ರ್ಯಾಂಡ್ ಡಿಸೈನ್ಸ್ ಬರ್ತಿಲ್ಲ, ಬೋಟ್ ನೆಕ್ ಬರ್ತಿಲ್ಲ, ಕಾಲರ್ ನೆಕ್, ಐವಿ ನೆಕ್ ಎಲ್ಲ ಬರ್ತಿಲ್ಲ ಅನ್ನೋರಿಗೆ ಅಡ್ವಾನ್ಸ್ಡ್ ಕ್ಲಾಸ್ ಇರುತ್ತೆ. ಅದರಲ್ಲಿ ಕೇವಲ ಒಂದೇ ಒಂದು ತಿಂಗಳಲ್ಲಿ plain blouse, lining blouse, patch work designs, boat neck, prince cut, IV neck, collar neck ಎಲ್ಲ ಒಂದು 20 ಡಿಸೈನ್ಸು ಪೂರ್ತಿ ಒಂದು ಪ್ಯಾಕೇಜಲ್ಲಿ ಬಂದೋಗುತ್ತೆ. ಒಂದು ತಿಂಗಳಲ್ಲಿ ನಿಮಗೆ ನೀವು ಹೇಗೆ ಹೊಲ್ಕೋಬೇಕು, ಅದ್ರ ಜೊತೆಗೆ ಬೇರೆಯವ್ರಿಗೆ ಹೇಗೆ ಹೊಲಬೇಕು ಅಂತ ಸೈಜ್ ವೈಸ್ ಕೂಡ ಬರುತ್ತೆ. ಆರಾಮಾಗಿ ನೀವು ತುಂಬ ಚೆನ್ನಾಗಿ ಹೊಲಿದು ಹಾಕೋಬೋದು. ಓಕೆ, ನಾನು ಹೇಳೋದೆಲ್ಲ ಅರ್ಥ ಆಗ್ತಾ ಇದೆಯಲ್ವಾ? ಅದು ಬರ್ತಾ ಇದೆ ಮೇಡಮ್, ನೆಕ್ಸ್ಟ್ ಲೆವೆಲ್ಗೆ ಹೋಗ್ಬೇಕು ಮೇಡಮ್, ನಾವು ಹೊಲಿತಾ ಇದೀವಿ, ಹಳೆ ಡಿಸೈನ್ ಇವೆಲ್ಲ ನೀವು ಯೂಟ್ಯೂಬಲ್ಲಿ ಹಾಕಿರ್ತೀರಾ, ನೋಡಿದೀವಿ, ಆದರೆ ತಪ್ಪು ಸರಿ ಹೇಳೋರಿಲ್ಲ ಅಂತೂ ಹೊಲಿತಾ ಇದೀವಿ, ಅದು ತಪ್ಪು ಸರಿನ ಗೊತ್ತಾಗ್ತಾ ಇಲ್ಲ, ನೆಕ್ಸ್ಟ್ ಲೆವೆಲ್ಗೆ ಹೋಗ್ಬೇಕು ಹೆಂಗೆ ಅಂತ ಗೊತ್ತಾಗ್ತಿಲ್ಲ, ಆನ್ಲೈನಲ್ಲಿ ಕಲಿಬೇಕಾ, ಕಲಿಯೋಕ್ಕಾಗತ್ತಾ ಅಂತ ಕ್ವಶನ್ ಮಾರ್ಕ್ ಹಾಕ್ತೀವಿ, ಮನೇಲಿ ಹೋಗ್ತಾ ಇಲ್ಲ ಅಂತ ಅನ್ನೋರ್ಗೆ ಖಂಡಿತವಾಗ್ಲೂ ಅವ್ರಿಗೆ ಧೈರ್ಯ ಹೇಳಿ 100 ಅಲ್ಲ 1000% ನಾನು ಕಲ್ಸೋಕ್ಕೆ ಅಂತ ಹೊರಟಿದ್ದೀನಿ, ಕಲಿಸ್ತಾ ಇದ್ದೀನಿ ಕೂಡ. ತುಂಬ ಜನ ನೋಡ್ತಾ ಇದ್ದೀನಿ, ನಿನ್ನೆ ಮೊನ್ನೆಯಿಂದ ಕಲಿಸ್ತಾ ಇಲ್ಲ, ನಾನು 15 ವರ್ಷದಿಂದ ಕ್ಲಾಸಸ್ ಮಾಡ್ಕೊಂಡ್ಬರ್ತೀನಿ. ಇಲ್ಲಿಗೆ ಒಂದು 10,000 ರಿಂದ 15,000 ಜನದ ಮೇಲೆ ನಾನು ಕ್ಲಾಸಸ್ ತಗೊಂಡಿದ್ದೀನಿ. ಅಷ್ಟೂ ಜನನು ಕಲಿಸಿ ಕಲಿಸಿ ಇಂಪ್ರೂವ್ ಮಾಡಿ ಕಲಿಸ್ತಾ ಇರ್ತೀನಿ. ನಿಮಗೆ ಕಾನ್ಫಿಡೆನ್ಸ್ ಇರಬೇಕು, ನಾನು ಮಾಡ್ತೀನಿ, ನಾನು ಕಲಿತೀನಿ, ನಾನು ಕೂಡ ಒಬ್ಬರ ಥರ ಹಂತ ಹಂತವಾಗಿ ಮೇಲಕ್ಕೆ ಹೋಗ್ಬೇಕು ಅಂತ ಆಸೆ ಇದ್ದು ಅದ್ರ ಜೊತೆಗೆ ಮಾಡ್ತೀನಿ ಅನ್ನೋ ಛಲ ಇರೋರು ಖಂಡಿತವಾಗ್ಲೂ ಕ್ಲಾಸಿಗೆ ಸೇರಿಕೊಂಡು ಕೇವಲ ಒಂದೇ ತಿಂಗಳಲ್ಲಿ ನೀವು ಇಂಪ್ರೂವ್ ಆಗ್ಬೋದು. ಪ್ರತಿದಿನ 1 ಅವರ್ ಕ್ಲಾಸ್ ಇರುತ್ತೆ ಆನ್ಲೈನಲ್ಲಿ, ಆಫ್ಲೈನಲ್ಲಿ 2 ಅವರ್ ಕ್ಲಾಸ್ ಇರುತ್ತೆ. ನೀವು ಬರ್ಬೋದು. ಪ್ರತಿಯೊಂದಕ್ಕೂ ಕಟಿಂಗು, ಸ್ಟಿಚಿಂಗು ಎಲ್ಲ ವಿಡಿಯೋಸು ಕೂಡ ನಿಮಗೆ ಬರ್ತಾ ಹೋಗುತ್ತೆ, ಓಕೆನಾ? ಆಮೇಲೆ ಡಿಸೈನ್ನ ಹೇಗೆ ಕ್ರಿಯೇಟ್ ಮಾಡಬೇಕು ಅನ್ನೋದು ಕೂಡ ನಾವು ಕ್ಲಾಸಲ್ಲಿ ಹೇಳ್ಕೊಡ್ತೀವಿ. ಕಸ್ಟಮರ್ ಯಾವುದೇ ಡಿಸೈನ್ ಕೊಟ್ಟರು ಕೂಡ ನೀವು ಅದನ್ನು ಹೇಗೆ ಕಟ್ ಮಾಡಬೇಕು, ಹೇಗೆ ಸ್ಟಿಚ್ ಮಾಡಬೇಕು ಅನ್ನೋದು ಕೂಡ ಬಂದೋಗುತ್ತೆ, ಓಕೆನಾ? ಇದೆಲ್ಲ ಸೇರ್ಕೊಂಡು ನೀವು ನೆಕ್ಸ್ಟ್ ಬೋಟಿಕ್ ಮಾಡಬೇಕು ಅಂತ ಅಂದ್ಕೊಳ್ಳೋರು ಫ್ಯಾಷನ್ ಡಿಸೈನ್ ಕ್ಲಾಸಿಗೆ ಸೇರಿಕೊಂಡು ಗ್ರಾಂಡ್ ಡಿಸೈನ್ಸ್ಗಳೆಲ್ಲ ಬಂದೋಗುತ್ತೆ, ಸೇರಿಕೊಂಡು ಕಲ್ತ್ಕೊಳ್ಳಿ. ಓಕೆ, ನೆಕ್ಸ್ಟ್ ಮೇಡಮ್ ಈ ತಿಂಗಳಿಂದ ಡ್ರೆಸ್ ಕ್ಲಾಸ್ನು ಕೂಡ ಓಪನ್ ಮಾಡ್ತಾ ಇದ್ವಿ. ಅದರಲ್ಲಿ ಡ್ರೆಸ್ ಇರುತ್ತೆ, ಗೌನ್ ಇರುತ್ತೆ, ಬೇಬಿ ಫ್ರಾಕ್, ಒಂದು ತಿಂಗಳು ಪ್ಯಾಕೇಜ್ ಇದರಲ್ಲೂ ಕೂಡ ಇದು ಕೂಡ ಇರುತ್ತೆ. ನೀವೆಲ್ಲರೂ ಸೇರ್ಕೋಬೇಕು ಅನ್ನೋರು ಖಂಡಿತವಾಗ್ಲೂ ಯಾವುದಕ್ಕಾದ್ರೂ ಸೇರ್ಕೊಳ್ಳಿ. ಒಟ್ಟಿನಲ್ಲಿ ಹೆಣ್ಮಕ್ಳು ಕಲ್ತ್ಕೊಳ್ಳಿ, ಹೊಲ್ಕೊಳ್ಳಿ. ನೀವು ಹೊಲ್ಕೊಂಡ್ರೆ ದುಡ್ಡು ಸೇವ್ ಆಗುತ್ತೆ, ಬೇರೆಯವ್ರಿಗೆ ಹೊಲ್ಕೊಟ್ರೆ ದುಡ್ಡು ಕೂಡ ಬರುತ್ತೆ. ಈ ರೀತಿ ಮಾಡ್ಕೊಳ್ಳಿ. ಅದ್ರ ಜೊತೆಗೆ ಕುಚ್ ಕ್ಲಾಸು, ಆರಿ ವರ್ಕು ಎಲ್ಲ ಕ್ಲಾಸು ಇರುತ್ತೆ. ಸುಮ್ಮನೆ ಕುತ್ಕೊಂಡು ಟೈಮ್ ವೇಸ್ಟ್ ಮಾಡೋಕ್ಕಿಂತ ಮುಂಚೆ ನಾನೇನಾದ್ರೂ ಒಂದು ಇಂಪ್ರೂವ್ ಆಗಬೇಕು. ಅಯ್ಯೋ ಮೊನ್ನೆ ನೋಡಿದೆ ಅವರು ಬಡವರಾಗಿದ್ರು, ಈಗ ನೋಡಿದ್ರೆ ಚೆನ್ನಾಗಪ್ಪ ಒಳ್ಳೊಳ್ಳೆ ಬಟ್ಟೆ ಹಾಕೊಂತಾರೆ, ಚೆನ್ನಾಗಿ ಓಡಾಡ್ತಾ ಇದ್ದಾರೆ ಅಂತ ಅಂತೀರಾ. ಅವ್ರ ಶ್ರಮ ಅವ್ರಿಗಿರುತ್ತೆ, ಅವ್ರ ಶ್ರಮ ಅವ್ರು ಕಷ್ಟಪಟ್ಟು ಕಲ್ತಿರ್ತಾರೆ, ಇಂಪ್ರೂವ್ ಆಗಿರ್ತೀರ. ನೀವು ಯೋಚನೆ ಮಾಡ್ಕೊಂಡು ಹಂಗೆ ಮನೇಲೇ ಕೂತಿರ್ತೀರ. ನೀವು ಎಷ್ಟೇ ಯೋಚನೆ ಮಾಡ್ಕೊಂಡು ಮನೇಲಿ ಕೂತ್ರೆ ನಮ್ಮ ದುಡ್ಡು ನಮ್ಮ ಕೈ ಹತ್ರ ಬರಲ್ಲ. ನೀವು ಮನಸ್ಸು ಮಾಡಬೇಕು. ಹೆಣ್ಣು ಮಕ್ಕಳು ನಿಮ್ಮ ಜೀವನನ ನೀವೇ ರೂಪಿಸ್ಕೋಬೇಕು. ಎಲ್ಲ ಓದಿರ್ತೀರ, ಎಜುಕೇಶನ್ ಇರುತ್ತೆ, ಆದರೆ ಮನೆಯಲ್ಲಿ ಮಕ್ಕಳು ನೋಡ್ಕೋಬೇಕು, ಮನೆಯವ್ರು ನೋಡ್ಕೋಬೇಕು, ಮನದೇ ಆದ ಸಂಸಾರ ಇರುತ್ತೆ. ಅದು ನೋಡ್ಕೊಂಡು ಹೊರಗಡೆ ಹೋಗಿ ಕೆಲ್ಸಕ್ಕೆ ಹೋಗೋಕ್ಕಾಗಲ್ಲ ಅಂತ ಅನ್ನೋರು ಮನೇಲೇ ಕುತ್ಕೊಂಡು ಮಾಡೋ ಕೆಲಸಗಳಿದು ಅಲ್ವಾ? ಸುಮ್ಮನೆ ಓದಿದ್ದೀನಪ್ಪ ನಾನು ಈ ಕೆಲಸ ಮಾಡೋದ? ಎಸ್, ನಾವು ಓದಿದ್ದೀವಿ, ನಮ್ಮ ಹತ್ರ ಕೆಲಸ ಮಾಡೋ ಟೀಚರ್ಸು ಕೂಡ ಎಲ್ಲೆಲ್ಲ ಓದಿರೋರೇ, ಒಳ್ಳೊಳ್ಳೆ ಕಂಪ್ನಿಲಿ ಕೆಲಸ ಮಾಡ್ತಿರೋರೆ. ಮದುವೆ ಆದಮೇಲೆ ಮಕ್ಕಳಾದ್ಮೇಲೆ ಮಕ್ಕಳು ನೋಡ್ಕೋಬೇಕು, ಮನೇಲಿ ನೋಡ್ಕೋಬೇಕು. ಅದ್ರ ಜೊತೆ ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ಕೊಂಡು ಮನೆ ಕೆಲಸನೇ ಮಾಡ್ಕೊಳಕ್ಕಾಗತ್ತಾ? ನಮ್ಮ ಅಪ್ಪ ಅಮ್ಮ ಓದಿಸಿರೋದೇನಕ್ಕೆ? ಬರೀ ಮುಸ್ರೆ ತಿಳ್ಕೊಂಡು ಬರೀ ಮಕ್ಕಳು ಇದೆಲ್ಲ ಮಾಡ್ಕೊಂಡು ನೋಡ್ಕೊಂಡು ಮನೇಲಿರೋಕ? ಅದ್ರ ಜೊತೆಗೆ ನಮ್ಮ ಸ್ಕಿಲ್, ಎಕ್ಸ್ಟ್ರಾ ಸ್ಕಿಲ್ ಏನಾಗಿದೆ ನಾವು ಕಲಿಬೇಕಲ್ಲ, ಏನಾದ್ರೂ ಒಂದು ಎಕ್ಸ್ಟ್ರಾ ಸ್ಕಿಲ್ ಮಾಡ್ಕೋಬೇಕಲ್ವಾ? ಮಾಡ್ಕೋಬೇಕು ಅಂತಂದ್ರೆ ಏನ್ ಮಾಡ್ಬೇಕು? ಈಗ ನಿಮ್ಮ ಮನೆಯಲ್ಲೇ ಕೂತ್ಕೊಂಡು ಮಕ್ಕಳು ನೋಡ್ಕೊಂಡು ಗಂಡನ್ ನೋಡ್ಕೊಂಡು ಮನೆ ಕೆಲಸ ಮಾಡ್ಕೊಂಡು ಮಾಡೋ ಕೆಲಸ ಯಾವುದು? ಟೈಲರಿಂಗ್. ಹಾಗಾಗಿ ಟೈಲರಿಂಗ್ ಕ್ಲಾಸ್ನ ಮನೆಯಲ್ಲೇ ಕುತ್ಕೊಂಡು ಹೇಳ್ಕೊಡೋದು. ಆನ್ಲೈನ್ ಕ್ಲಾಸ್ ಇರದೆ ಲೈವ್ ಬರ್ತೀವಿ ಅಂದ್ರೆ ಇಲ್ಲಿ ಕೂಡ ಬಂದು ನೀವು ಕ್ಲಾಸ್ನ ತಗೋಬಹುದು. ಓಕೆ, ನಾನು ಹೇಳಿದೆಲ್ಲ ಅರ್ಥ ಆಯ್ತಲ್ವಾ? ನೀವು ಮನೇಲೇ ಕುತ್ಕೊಂಡು ಟೈಲರಿಂಗ್ ಆಗಿರ್ಬೋದು, ಕುಚ್ ಕ್ಲಾಸು, ಆರಿ ವರ್ಕು ಎಲ್ಲ ಕ್ಲಾಸನ್ನು ಕೂಡ ನೀವು ಕಲ್ತ್ಕೋಬಹುದು. ಇಲ್ಲ ಇಲ್ಲಿಗೆ ಬರ್ತೀನಿ ಅಂತಂದ್ರೆ ಲೈವಿಗೆ ಕೂಡ ಬರ್ಬೋದು. ಬೆಂಗಳೂರಲ್ಲಿ ಚಿಕ್ಕಬಿದರ್ಕಲ್ ಅಂತ ತುಂಬಾ ದೂರನೂ ಇಲ್ಲ, ಬಸ್ ಸ್ಟಾಪ್ ಹತ್ರನೇ ಇರೋದ್ರಿಂದ ಹತ್ರನೇ ಆಗುತ್ತೆ ನಮ್ಮ ಕ್ಲಾಸು. ಹಾಗಾಗಿ ಆರಾಮಾಗಿ ನೀವು ಲೈವ್ ಕ್ಲಾಸ್ಗೆ ಬಂದು ಕೂಡ ಕಲಿಬೋದು. ತುಂಬಾ ಹತ್ತತ್ರ ಇರೋರೆಲ್ಲ ಲೈವಲ್ಲೇ ಬನ್ನಿ, ಬಂದ್ಬಿಟ್ಟು ನೀಟಾಗಿ ಕಲ್ತ್ಕೊಂಡು ಒಂದ್ ತಿಂಗಳಲ್ಲಿ ನೀವು ಕ್ಲಾಸ್ನ ಮುಗಿಸ್ಕೊಂಡು ಹೋಗ್ಬೋದು. ಮುಗಿಸ್ಕೊಂಡು ಹಂಗೆ ಕಳಿಸ್ತೀವಾ? ಇಲ್ಲ, ಅದ್ರ ಜೊತೆಗೆ ಸರ್ಟಿಫಿಕೇಟ್ ಕೂಡ ಕೊಡ್ತೀವಿ. ಸರ್ಟಿಫಿಕೇಟ್ ತಗೊಂಡು ನೀವು ಮಿಷನ್ ಮೇಲೆ ನೀವು ಬೋರ್ಡ್ ಹಾಕೊಂಡು ಕುತ್ಕೊಂತು ಅಂತಂದ್ರೆ ನಿಮ್ ಜೀವನ ಅರ್ಧ ಸಕ್ಸಸ್ ಆದಂಗೆ ಲೆಕ್ಕ. ಅದ್ರ ಜೊತೆಗೆ ಚೆನ್ನಾಗಿ ನೀವು ಪ್ರಾಕ್ಟೀಸ್ ಮಾಡಿ ಕಸ್ಟಮರ್ಗೆಲ್ಲ ಹೊಲ್ಕೊಂಡು ಹೊಸ ಹೊಸ ಡಿಸೈನ್ ಎಲ್ಲ ಹೊಲ್ಕೊಂಡು ನಿಮ್ ದುಡ್ಮೆನ ಜಾಸ್ತಿ ಮಾಡ್ಕೋಬಹುದು. ಓಕೆನಾ? ಅಡ್ಮಿಷನ್ ಶುರುವಾಗಿದೆ, ಯಾವ ಕ್ಲಾಸ್ಗಾದ್ರೂ ಸೇರ್ಕೊಳ್ಳಿ, ನೀವು ಕಲ್ತ್ಕೊಂಡು ನಿಮ್ ಜೀವನನ ರೂಪಿಸ್ಕೊಳ್ಳಿ. ಅದಾಯ್ತು ಅಂದ್ರೆ 1ನೇ ತಾರೀಕು, 2ನೇ ತಾರೀಕು, ಸಾರಿ 1ನೇ ತಾರೀಕು ಬಂದು ಸರ್ಟಿಫಿಕೇಟ್ ಪ್ರೋಗ್ರಾಮ್ ಇಟ್ಕೊಂಡಿದ್ವಿ. ಇವರೆಲ್ಲ ಕಲ್ತಿರೋರ್ಗೆ ಸರ್ಟಿಫಿಕೇಟ್ ಪ್ರೋಗ್ರಾಮ್ ಇರುತ್ತೆ, ನೀವು ಕೂಡ ಬಂದು ಜಾಯಿನ್ ಆಗಿ. ಓಕೆ, ಆಮೇಲೆ ಯಾರಾದರೂ ನಮ್ಮ ಕ್ಲಾಸಲ್ಲಿ ಸೇರ್ಕೊಂಡಿರೋ ನೋಡ್ತಾ ಇದ್ರೆ, ಅಪ್ಲೈ ಮಾಡಿಲ್ಲ ಅಂತಂದರೆ ಅಪ್ಲೈ ಮಾಡಿ. ಆಲ್ರೆಡಿ ಗ್ರೂಪಲ್ಲಿ ಮೆಸೇಜ್ ಹಾಕಿದ್ದೀವಿ, ಅಪ್ಲೈ ಮಾಡಿದ್ದೀರಾ ಕೂಡ ಕೆಲವರು. ಮಿಸ್ ಆಗಿರೋರು ಮತ್ತೊಮ್ಮೆ ಫೋನ್ ಮಾಡಿ ಅಪ್ಲೈ ಮಾಡಿ, ಓಕೆನಾ? ಸರಿ ಕಣ್ರೋ, ಈ ವಿಡಿಯೋ ಇಷ್ಟ ಆಗಿದ್ರೆ ಏನು ಮಾಡಬೇಕು? ಪಟಪಟ ಅಂತ ಲೈಕ್ ಮಾಡಬೇಕು, ಬೇರೆಯವ್ರಿಗೆಲ್ಲ ಶೇರ್ ಮಾಡಬೇಕು. ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಬೇಕು. ಓಕೆ, ಬಾಯ್.